ಹಾಯ್, ಎಲ್ಲರಿಗೂ ನಮಸ್ಕಾರ. Vee..ಕ್ಷಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ಅಂಗನವಾಡಿಯಲ್ಲಿ ಸಿಗುವಂತಹ ಮಿಲೆಟ್ ಲಡ್ಡು ಮಿಶ್ರಣ ಹಾಗೂ ಹಾಲಿನ ಪುಡಿಯಿಂದ ಯಾವ ರೀತಿಯಾಗಿ ಒಂದು ಸೂಪರಾದ ಹೆಲ್ದಿಯಾದ ಸ್ವೀಟನ್ನು ಮಾಡ್ಬೋದಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ.
ಮೊದಲಿಗೆ 1¼ ಕಪ್ನಷ್ಟು ಆಗುವಷ್ಟು, ಅಂದರೆ ಅಂದಾಜು ಮಿಲೆಟ್ ಲಡ್ಡು ಮಿಶ್ರಣವನ್ನು ತೆಗೆದುಕೊಳ್ಬೇಕು. ನಿಮಗೆ ಎಷ್ಟು ಇಷ್ಟ ಉಂಟು ಅಷ್ಟು ಅಮೌಂಟನ್ನು ನೀವು ತೆಕ್ಕೊಳ್ಬೋದು, ಅಷ್ಟು ಪೌಡರನ್ನು ತೆಕ್ಕೊಳ್ಬೋದು. ತೆಕ್ಕೊಂಡಾದ ನಂತರ
ಈ ಸ್ವೀಟ್ ಮಾಡಲಿಕ್ಕೆ 3 ಬಾದಾಮಿ, ಹಾಗೆ ಸ್ವಲ್ಪ ಒಣದ್ರಾಕ್ಷಿ, ಸ್ವಲ್ಪ ಗೋಡಂಬಿಯನ್ನು ತೆಕ್ಕೊಂಡಿದ್ದೇನೆ. ಅದನ್ನು ನಾನು ಏನು ಮಾಡ್ತೇನೆ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೇನೆ. ಬಾದಾಮಿ, ಗೋಡಂಬಿ ಹಾಗೆ ಒಣ ದ್ರಾಕ್ಷಿಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೇನೆ. ಕಟ್ ಮಾಡಿದ ನಂತರ ಅದನ್ನು ಎತ್ತಿಟ್ಕೊಳ್ಳಿ. ಆ ನಂತರ ಏನು ಮಾಡಬೇಕು, 1¾ ಗ್ಲಾಸ್ನಷ್ಟು ನೀರು ತೆಕ್ಕೊಂಡು ಅದಕ್ಕೆ ಅಂಗನವಾಡಿಯಲ್ಲಿ ಸಿಕ್ಕಿದಂತಹ ಹಾಲಿನ ಪುಡಿ ಒಂದು 2¼ ಪುಡಿಯನ್ನು ಈ ಬಿಸಿ ನೀರಿಗೆ ಹಾಕಿ ಮಿಶ್ರಣ ಮಾಡಬೇಕು. ಅಂದರೆ ಸಂಪೂರ್ಣವಾಗಿ ಅದು ಮಿಕ್ಸ್ ಆಗಬೇಕು ನೀರಿನೊಟ್ಟಿಗೆ. ಆ ನಂತರ ಈ ನೀರು ಹಾಲುಂಟಲ್ಲ, ಈ ಹಾಲನ್ನು ಈ ಮಿಶ್ರಣಕ್ಕೆ, ಮಿಲೆಟ್ ಲಡ್ಡು ಮಿಶ್ರಣಕ್ಕೆ ಸೇರಿಸಿ ಹೇಗೆ ನಾವು ಹಿಟ್ಟನ್ನು ರೆಡಿ ಮಾಡ್ತೇವೋ ಆ ರೀತಿಯಾಗಿ ಕಲಸ್ಕೊಳ್ಬೇಕು.
ಅದಕ್ಕೆ ಕಾಲು ಭಾಗದಷ್ಟು ತುಪ್ಪವನ್ನು ಹಾಕಬೇಕು. ನಂತರ ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಾಕ್ತಾ ಚೆನ್ನಾಗಿ ಹೇಗೆ ನಾವು ಚಪಾತಿ ಹಿಟ್ಟಿಗೆ ಕಲಸ್ತೇವೋ ಆ ರೀತಿಯಾಗಿ ಹಿಟ್ಟನ್ನು ರೆಡಿ ಮಾಡಿಕೊಳ್ಬೇಕು. ಈಗ ನೋಡಿ, ವಿಡಿಯೋದಲ್ಲಿ ನಾನು ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಾಕಿ ಹೇಗೆ ಚಪಾತಿ ಮಾಡಲಿಕ್ಕೆ ಅಂಟು ಮಾಡ್ತಾರಲ್ಲ ಆ ರೀತಿಯಾಗಿ ಕಲಸ್ಕೊಳ್ತಾ ಇದ್ದೇನೆ. ನೀವು ಕೂಡ ಆ ರೀತಿಯಾಗಿ ಮಾಡಬೇಕು. ಆನಂತರ ಉಂಡೆ ಕಟ್ಟಲಿಕ್ಕೆ ಎಷ್ಟು ಹದ ಬೇಕು ಆ ಟೈಪು ಹಿಟ್ಟನ್ನು ಕಲಸ್ಕೊಳ್ಬೇಕು. ಸ್ವಲ್ಪ ನೀರಾದರೆ ಅದಕ್ಕೆ ಸ್ವಲ್ಪ ಪುನಃ ಮಿಲೆಟ್ ಲಡ್ಡು ಮಿಶ್ರಣವನ್ನು ಸೇರಿಸಿ ಸ್ವಲ್ಪ ಉಂಡೆ ಕಟ್ಟುವ ರೀತಿ ಆಗುವಷ್ಟು ಮಿಶ್ರಣ ರೆಡಿ ಮಾಡಿಕೊಂಡ್ರೆ ಸಾಕು. ಮಿಶ್ರಣ ನೋಡ್ಬೋದು ಈಗ ಇದು ಲಡ್ಡು ಕಟ್ಬೋದು ಇದರಲ್ಲಿ. ಆಗ ನಾವೇನು ಮಾಡಬೇಕು, ನಾವು ಕಟ್ ಮಾಡಿದಂತಹ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿಯನ್ನು ಅದಕ್ಕೆ ಸೇರಿಸ್ಕೊಳ್ಬೇಕು. ನಂತರ ಈ ಹಿಟ್ಟಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಬೋದು. ನೀವು ಯಾವ ಶೇಪ್ ಕೂಡ ಮಾಡ್ಬೋದು, ಟ್ರಯಾಂಗ್ಯುಲರ್, ಸ್ಕ್ವೇರ್, ಯಾವ ಶೇಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಉಂಡೆ ಕಟ್ತಾ ಇದ್ದೇನೆ. ಉಂಡೆಗಳನ್ನು ಕಟ್ಟಬೇಕು. ಕಟ್ಟಿ ಆದ ನಂತರ ಅದರ ಮೇಲೆ ಸ್ವಲ್ಪ ತುರಿದ ಹಸಿ ತೆಂಗಿನಕಾಯಿಯನ್ನು ಹಾಕಬೇಕು. ಅದು ಮಿಕ್ಸ್ ಮಾಡಿ ತಿಂದ್ರಂತೂ ಟೇಸ್ಟ್ ಅಂತೂ ಅದ್ಭುತವಾಗಿರ್ತದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗೂ ಮಾಡಿಕೊಡಿ, ಸೂಪರಾಗಿರುತ್ತೆ. ಮತ್ತು ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.